ರಿಲೀಸ್ ಆಗಿ ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು ಟು ಇಯರ್ಸ್ ಅಲ್ವಾ ಆ್ಯಂಡ್ ನಮ್ಗೆ ಯಾವತ್ತೂ ಒಂದು ಸಿನಿಮಾ ರಿಲೀಸ್ ಆಗಿ ಎಲ್ಲ ಆದ್ರೂ ಒಂದು ಚಿಕ್ಕ ಕೊರತೆ ಅಂತಲ್ಲ ಬಟ್ ವಿ ಆಲ್ವೇಸ್ ಹ್ಯಾಡ್ ದಿಸ್ ಇನ್ ಮೈಂಡ್ ದ್ಯಾಟ್ ಚಾರ್ಲಿ ಇಫ್ ಶಿ ಬಿಕಮ್ಸ್ ಅ ಮದರ್ ದೆನ್ ಈ ಜರ್ನಿಗೆ ಒಂದು ಒಳ್ಳೆ ಸರ್ಕಲ್ ಕಂಪ್ಲೀಟ್ ಆದಂಗೆ ಒಂದು ಫೀಲಿಂಗ್ ಬರುತ್ತೆ ಅನ್ನೋ ಒಂದು ಫೀಲಿಂಗ್ ಪೂರ್ತಿ ತಂಡಕ್ಕೆ ಇತ್ತು ಇನ್ಫ್ಯಾಕ್ಟ್ ಕಿರಣ್ ರಾಜ್ ವಾಸ್ ದ ಫಸ್ಟ್ ಒನ್ ಹೂ ಟೋಲ್ಡ್ ಮೀ ದಿಸ್ ಲಾಂಗ್ ಟೈಮ್ ಬ್ಯಾಕ್ ಬಟ್ ಆಫ್ಟರ್ ಹೀ ಟೋಲ್ಡ್ ಮೀ ಯುನೋ ಐ ವಾಸ್ ಐ ವಾಸ್ ವೆರಿ ಈಗರ್ಲಿ ವೇಟಿಂಗ್ ಫಾರ್ ಹರ್ ಟು ಯುನೋ ವಿ ಮದರ್ ಆ್ಯಂಡ್ ನಾನು ಯಾವತ್ತೂ ಸಿನ್ಸ್ ಶಿ ಸ್ಟೇಸ್ ಇನ್ ಮೈಸೂರು ವಿತ್ ಪ್ರಮೋದ್ ನಾನು ಯಾವತ್ತೂ ಪ್ರಮೋದ್ಗೆ ಫೋನ್ ಮಾಡಿದಾಗೆಲ್ಲ ಯುನೋ ವಾಟ್ ಆರ್ ದ ಚಾನ್ಸಸ್ ವಾಟ್ ಆರ್ ದ ಚಾನ್ಸಸ್ ಅಂತ ಕೇಳ್ತಾ ಇದ್ದೆ ಆ್ಯಂಡ್ ಈ ವಾಸ್ ಆಲ್ವೇಸ್ ಲೈಕ್ ಇಲ್ಲ ಸ್ವಲ್ಪ ಇವಾಗ ಏಜ್ ಆಯ್ತಲ್ವಾ ಸೊ ಗೊತ್ತಿಲ್ಲ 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 ಅಂತ ಹೇಳ್ತಾಯಿದ್ರು ಬಟ್ ಸರ್ಪ್ರೈಸಿಂಗ್ಲಿ ಆನ್ ಮೇ ನೈನ್ತ್ ಚಾರ್ಲಿ ಯುನೋ ಶಿ ಗೇವ್ ಬರ್ತ್ ಟು ಸಿಕ್ಸ್ ಪಪೀಸ್ ಸೊ ನಾನು ಇವತ್ತು ಅದಕ್ಕೋಸ್ಕರ ಮೈಸೂರಿಗೆ ಬಂದೆ ಚಾರ್ಲಿನೂ ನೋಡೋಕ್ಕೆ ಆ್ಯಂಡ್ ದ ಪಪೀಸ್ ಟು ಸೊ ಹಿಯರ್ ಇಸ್ ಪ್ರಮೋದ್ ಐ ದ ಒನ್ ಹೂ ಟ್ರೈನ್ ಚಾರ್ಲಿ ಆ್ಯಂಡ್ ಹಿಯರ್ ಇಸ್ ಚಾರ್ಲಿ ಚಾರ್ಲಿ ಇಲ್ಲ ನೋಡೆ ಏಯ್ ಚಾರ್ಲಿ ಇಲ್ಲಿ ನೋಡೆ ಚಾರ್ಲಿ ಚಾಲಿ ಚಾಲಿ ಓಕೆ ಐ ಫೇಸ್ ಅಂತಂದ್ರೆ ಮೋಸ್ಟ್ಲಿ ಟು ಬಾಯ್ ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಸ್ಟೈಲಿಶ್ ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ಚಾಲಿ चली चाली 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 से हाय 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 ओके అండ్ షీజ్ ద మదర్ ఆఫ్ సిక్స్ పప్పీస్ చాలి ఓకే సో ఐదు హడుగీ పప్పి ಒಂದು ಹುಡುಗ ಸೊ ಅಲ್ಲಿಗೆ ಟ್ರಿಪಲ್ ಸೆವೆನ್ ಚಾರ್ಲಿ ಜರ್ನಿ ಒಂದು ಥರ ಕಂಪ್ಲೀಟ್ ಆದಂಥ ಒಂದು ಫೀಲಿಂಗು ಜಸ್ಟ್ ವಾಂಟೆಡ್ ಟು ಶೇರ್ ದಿಸ್ ವಿತ್ ಎವ್ರಿ ಒನ್ ಆಫ್ ಯೂ ಬಿಕಾಸ್ ನೀವೆಲ್ಲರೂ ಆ ಸಿನಿಮಾನ ಅಷ್ಟು ಪ್ರೀತಿಸಿದ್ದೀರಾ ಇವತ್ತಿಗೂ ಎಲ್ಲಿ ಹೋದರೂ ನಾ ಪೀಪಲ್ ಟಾಕ್ ಅಬೌಟ್ ಟ್ರಿಪಲ್ ಸೆವೆನ್ ಚಾರ್ಲಿ ಆ್ಯಂಡ್ ಸ್ಪೆಷಲಿ ಕಿಡ್ಸ್ ದೇ ಲೌಡ್ ದ ಫಿಲ್ಮ್ अँड थँक्यू एव्हरी वान फॉर् दॅट फॉर शोयिंग ऑल अ लव अँड निम प्रीती चार मेले पूर्ती तिथे हिरवी थँक्यू दॅटस ऑल ऐ जस्ट वाटेड टू शो यू गाय इज चारली अँड द पीस द ब बाय टेक केअर ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ವೆಲ್ ಐಕಾನ್ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಡಬ್ಲ್ಯೂ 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 ಡಾಟ್ ವಿಸ್ತಾರ ನ್ಯೂಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ